ಸರ್ ಮಾಡ್ತಾ ಇದ್ದೀನಿ.
ಏ, ನಾ ಮಾಡ್ತಾ ಇದ್ದೀನಿ, ನೀವು ಜೀಪ್ ಓಡಿಸ್ರಿ.
ಗೇಟ್ ಇಲ್ಲ, ಅದು ಆ ಕಡೆ ಬಂದ ದಾರಿಲೇ ಬರುತ್ತೆ.
ಸರಿ ಸರ್, ಬೇಡ ಬೇಡ ಬೇಡ.
ಬರ್ತದೆ, ಬರ್ರಿ.
ಸುಂಡಿದ ಕಾಲ್ ತರಿ.
ಅಲ್ಲ, ಇಲ್ಲಿಂದ ಫೋಕಸ್ ಲೈಟ್ ಹಾಕೊಂಬೇಕು ನಾವು.
ಝೂಮ್ ಆಗ್ತಿಲ್ಲ ಅದು.
ನೋಡಿ, ಹಿಂಗೆ ಓಡಾಡ್ತಾ ಇರ್ತಾರಲ್ಲ ಯಾವುದೋ ಟೈಮಲ್ಲಿ.
ಹ್ಞೂ
ಎಸ್, ಸೊ ಅವ್ರಿಗೆ ಲೊಕೇಶನ್ ನಾವು ಬಂದಿರೋದನ್ನು ಕಳಿಸ್ತೀವಿ ಹಿಂಗೆ ಅವ್ರಿಗೆ ಈ ಥರ ಹ್ಞೂ ಇಲ್ಲಿ ಬಂದಿದೆ.
ಹ್ಞೂ ಸರ್. ಇಲ್ಲಿ ಬಂದಿದೆ ಅಂತ. ಹಾಂ
ಸೊ ಹುಲೆ ಮನೆ ಕೋ ನಾಳೆ ನೋಡಿದ್ವಲ್ಲ, ಸೇಮ್.
ಹಾಂ
ಸೊ ಯಾವ ಅಪ್ರೋಚ್ ರೋಡ್ ಹೋಗಿ ಎಲ್ಲಿ ಹೋಗ್ಬೇಕು ಏನಂತ ಎಲ್ಲನೂ ಗೊತ್ತಾಗುತ್ತೆ. ಸೊ ನೈಟ್ ಡ್ಯೂಟಿಯವರು ಈಗ ನಿನ್ನೆಲ್ಲ ನೈಟ್ ಡ್ಯೂಟಿಯವರು, ಡೇ ಡ್ಯೂಟಿಯವರು, ಇದು ಮಾನಿಟರಿಂಗ್ ಸಿಸ್ಟಮ್ ನಮ್ಮದು.
ಹ್ಞೂ ಹ್ಞೂ ಸರ್.
ಒಮ್ಮೊಮ್ಮೆ ಆನೆಗಳು ದಾಟ್ತಾರಂತ ಇದನ್ನು ಅವ್ರಿಗೆ ಎನ್ಕೌಂಟರ್ದಾಗ ಸಿಗುತ್ತೆ ನೋಡಿ.
ಹ್ಞೂ ಸರ್.
ಫೋನ್ ಮಾಡೋ ಮೇಲ್ಗಡೆ ಗಾಡಿ ಬಿಡ್ರಿ.
ಹ್ಞೂ
ಬೀಟಮ್ ಅದು.
ಎರಡು ಗುಂಪು,
ಹಾಂ
ಬೀಟಮ್ಮ ಒಂದು, ಓಲ್ಡ್ ಬೆಲ್ಟು ಇಲ್ಲೇ, ಹಾಂ ಇಲ್ಲೇ ಇದೆ ನೋಡಿ, ಬಜ್ಜಿ ಬಜ್ಜಿಟ್ಕೊಂಡಿದೆ.
ಹ್ಞೂ
ಓಲ್ಡ್ ಬೆಲ್ಟ್ ಇಲ್ಲಿದೆ, ಓಲ್ಡ್ ಬೆಲ್ಟ್ ಅಂತ.
ಓಲ್ಡ್ ಪೆಟ್ ಎಲ್ಲಿದೆ ಸರ್ ಅದು?
ಹಾಂ, ಇಲ್ಲೇ ಇದೆ, ಬಂದಿದೆ ಏಟ್ ಟು ಫೋರ್ ಜೀರೋ ಇದು. ಎರಡು ಒಂದಾಗಿದೆ ಇವೆರಡು. ಅಂದರೆ ಲೋಕಲ್ ಅಸೋಸಿಯೇಷನ್ ಡಿಸೋಸಿಯೇಷನ್ ಇದ್ದೇ ಇರ್ತೈತೆ, ಆಯಿತಾ. ಇದಾದಮೇಲೆ ಹಾಂ ಇಲ್ಲಿ ನಾವು ಕಾಯ್ತಾ ಇರೋದು ಭುವನೇಶ್ವರಿ. ಈಗ ಉಲೆಮನೆ ಕುಂದೂರು ಅಂದ್ವಲ್ಲ ನೋಡಿ, ಉಲೆಮನೆ ಹತ್ರ ಇದೆ. ಆ್ಯಕ್ಚುಲಿ ಇದು ಸಂಜೆ ಇಲ್ಲೆಲ್ಲ ಇತ್ತು, ಇದನ್ನು ಸ್ವಲ್ಪ ಈ ಕಡೆ ಬಂದೈತೆ ಇದು ಭುವನೇಶ್ವರಿ. ಈಗ ಇಲ್ಲಿ ಮೂರಿದಾವೆ,
ಹ್ಞೂ.
ಓಕೆನಾ.
ಓ, ಇದು
ಇದಾದಮೇಲೆ ಹಾಂ, ಎರಡು ಕಲ್ಲ.
Radio collar ಇರೋದು ಆನೆಗಳದ್ದು ಎಲ್ಲದೂ ನಿಮ್ಗೆ ಅಪ್ಡೇಟ್ ಸಿಗುತ್ತೆ. ಹಾಂ.
ಹ್ಞೂ
ಆಮೇಲೆ ಇಲ್ಲಿ ಆಂದಿ ಹತ್ರ ಒಂದು ಎರಡು ಎರಡು ಮೂರು ತಿಂಗಳ ಹಿಂದ್ಗಡೆ ಒಂದು ಆನೆ ಹಿಡಿದಿದ್ವಿ
ಹ್ಞೂ.
ಹ್ಞೂ ಮೇಲೆ.
ಮಧ್ಯಾಹ್ನ.
ಹಾಂ ಸರ್.
ಹ್ಞೂ ಸರ್, ಅಲ್ಲಿ ಅಲ್ಲ ಅಲ್ಲ ಸರ್.
ಹಾಂ, ಅದೇನು ಮಾಡ್ತೋ ಅದು ಹಿಡ್ದಿದ್ದು ಇಲ್ಲಿ ಆ್ಯಕ್ಚುಲಿ ಬಣಕಲ್ ಮೂಡಿಗೆರೆ ಇಲ್ಲಿ ಹಿಡಿದಿದ್ದು ಕುದುರೆಗುಂಡಿ ಅದು.
ಹ್ಞೂ. ಹಾಂ.
ಎಸ್, ಈ ಪಾಯಿಂಟಲ್ಲಿ ಹಿಡಿದಿದ್ದು.
ಹಾಂ. ಹಾಂ.
ಅದನ್ನು ನಾವು ಸ್ವಲ್ಪ ಈ ಕಡೆ ಎಲ್ಲ
ಭದ್ರ ಅಲ್ಲ, ಅಲ್ಲಿ ಸರ್ ಬ್ಯಾಕ್ ವಾಟರ್ ಸರ್, ಅಲ್ಲಿ ಬಿಟ್ಟಿದ್ವಿ.
ಬ್ಯಾಕ್ವರ್ಡ್ ಇಲ್ಲಿ ಬಿಟ್ಟಿದ್ವಿ.
ಇನ್ನು ಕೆಳಗೆ ಸರ್, ಭದ್ರಾ ವಾಟರಿಂದ ಕೆಳಗೆ. ಹಾಂ, ಅಲ್ಲಿ ಬಿಟ್ಟಿದ್ವಿ.
ಹಾಂ, ಇಲ್ಲಿ ಬಿಟ್ಟಿದ್ದು ಅಲ್ಲ ಎಡಕ್ಕೆ.
ಹಾಂ.
ಹಾಂ, ಅಲ್ಲೇ ಸರ್ ಬಿಟ್ಟಿದ್ದು
ಒಂದು ಬೇಲೂರು ದಾನೆನ ಇಲ್ಲಿ ಬಿಟ್ವಿ, ಇಲ್ಲಿ ದಾಟ್ಕೊಂಡು ಇದು ಸಿದ್ದಾಪುರ ತನಕ ಹೊಟ್ಟೋಗ್ಬಿಡ್ತು
ಅದು. ಹ್ಞೂ
ಹ್ಞೂ.
ಕೆಳಗಡೆಗೆ.
Okay sir.
ಈ ನೀರಿಗಿಂತ ಇಲ್ಲೆಲ್ಲ ಮೋಹನ್ ಲೆಫ್ಟ್ ಸೈಡ್ಗೆಲ್ಲ ಬಿಟ್ಟಿದ್ದು.
ಹ್ಞೂ ಅಲ್ಲೇ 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 ಬಿಟ್ಟಿದ್ದು ಸರ್.
ಹಾಂ, ಈ ಪಾಯಿಂಟಲ್ಲಿ ಬಿಟ್ವಿ.
ಹಾಂ, ಅದು ಇಲ್ಲಿಗೆ ಬಂದು.
ಇದು ನಡೆದು ನಡ್ಕೊಂಡು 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 ಇಲ್ಲಿಗೆ ಬಂದಿತ್ತು ಮಲ್ಲೇನಹಳ್ಳಿ,
ನೋಡಿ, ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು
ಹಾಂ.
ತೆಳಬಾಗಿ.
ಸಿದ್ರೆ
ಹಾಂ, ಸಿದ್ರಳ್ಳಿ ಇಲ್ಲೆಲ್ಲ ಇತ್ತು ಎರಡು ತಿಂಗಳಿಂದ.
ಹಾಂ.
ಮೊನ್ನೆ ಒಂದನೇ ತ ನಾಲ್ಕನೇ ತಾರೀಕು ಹಾಂ ನಂದಿ ಭಟ್ಲ ಹತ್ರ ಇದ್ದು ಮೆತ್ತಗೆ ದಾಟ್ಕೊಂಡು ಕಲಗಿರಿ ಎತ್ತಿ ಬಂದ್ಬಿಟ್ಟು ಈಗ ಕಳೆದೊಂದು ಇದರಲ್ಲಿ ಎಲ್ಲಿ ಎಷ್ಟನೇ
ಹಾಂ. ಹ್ಞೂ.
ನಾಲ್ಕೈದು ದಿವಸದಿಂದ ಮಧುರ್ ಕೆರೆ ಕಡೆ.
ಹಾಂ ಹಾಂ.
ಡ್ಯಾಶ್ಬೋರ್ಡ್ ಹ್ಞೂ ಕನೆಕ್ಟ್ ಏನು ಮೆಸೇಜ್ ಬಂದಿಲ್ಲಲ್ಲ? ಹಾಂ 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 ವಿಚಾರಿಸ್ಬಿಟ್ಟು ಹಾಂ ಓಕೆ. ಸೊ ಇದು ನಮ್ಮದು ಲಾಸ್ಟ್ ಒಂದನೇ ತಾರೀಕಿಂದ ಹದಿನೇ ಇವತ್ತೆಷ್ಟು ಹದಿನೆಂಟಲ್ಲ, ಹದಿನೆಂಟು ದಿವಸದ್ದು, ಹಾಂ ಹದಿನಾರು ದಿವಸ, ಹದಿನಾರ
ಹದಿನಾರು. ಹ್ಞೂ.
ಹ್ಞೂ ಹದಿನಾರು
ಸರ್ ಹದಿನಾರು ಸರ್.
ಹಾಂ ಇವತ್ತು ಹದಿನಾರು.
ಅದು ಆನೆ ಓಡಾಡಿದ್ದು ಎಲ್ಲೆಲ್ಲಿ ಸರ್?
ನೋಡಿ ಓಡಾಡೋದು ಟ್ರ್ಯಾಕು.
ಅದರದ್ದು ಲೇಟೆಸ್ಟು ಇಲ್ಲಿದೆ. ಇದು ಒಂದನೇದು. ಮಧ್ಯಾಹ್ನ ಇಲ್ಲಿತ್ತು. ಇಲ್ಲಿ ಇದು ಬಂದರೆ ಬಂದಿದ್ದು ನೋಡಿದ್ರೆ ಈ ಈ ಕಡೆಯಿಂದ ಬಂದಿದೆ,
ಹ್ಞೂ.
ಇಲ್ಲಿ ಕಲಗಿರಿ ಗಂಗೋರಿಂಗಿಂದ.
ಹಾಂ ಸರ್.
ಸೊ ಈಗ ನೋಡಬೇಕು, ಇದು ಈ ಮೂಮೆಂಟು ಇಲ್ಲೇ ಲೋಕಲೈಸ್ ಆಗಿದೆ ಸದ್ಯಕ್ಕೆ.
ಹಾಂ.
ಆ ಕಡೆ ಈ ಕಡೆ ಹೋಗಿ ಬಂದು
ಸೊ ಅದು ನೀವು ಆ್ಯಕ್ಚುಲಿ ಇದು ಅಪ್ಡೇಟ್ ಆದಾಗೆ ನಿಮಗೆ ಮಾಹಿತಿ ಸಿಗ್ತಾ ಹೋಗೋದು
ಹ್ಞೂ
ಹೀಗೆ.
ಯಾಕಂದರೆ
ಸೊ
ಹ್ಞೂ ಎಲ್ಲಿದೆ ಅಂತೇಳಿ.
ಆವಾಗ.
ನಲವತ್ತೈದು ಇಲ್ಲಿಂದ ಶುರು ಮಾಡಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬಂದು ಮತ್ತೆ ವಾಪಸ್ ಹೋಗಿ ಈ ಕಡೆ ಬಂದಿದೆ. ಸೊ ಲೋಕಲೈಸ್ ಆಗಿದೆ ಸದ್ಯಕ್ಕೆ.
ಹಾಂ.
ನಮ್ದೇನಂತಂದರೆ ಇದೆಲ್ಲಾದರೂ ಸುಮ್ಮನೆ ಮುಂದಕ್ಕೆ ಬಂದರೆ ನಾವು ನೆಕ್ಸ್ಟ್ ಎಲ್ಲಿ ಬರ್ಬೋದು ಅಂತ ಒಂದು ಐಡಿಯಾ ಸಿಗುತ್ತೆ ನಮಗೆ.
ಹ್ಞೂ.
ಆ ರೋಡ್ ಗೀಡುಗಳೆಲ್ಲ ನೋಡಿ, ಈ ರೋಡಿಂದ ಸ್ವಲ್ಪ ಆ ಕಡೆಗೇ ಉಳಿಸ್ಕೊಳ್ಳೋ ಥರ ಏನಾದರೂ ಮಾಡಬೇಕು.
ಹಾಂ.
ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡು ರೋಡ್ ಇದೆ.
ಹಾಂ ಸರ್, ಓಕೆ. ಹಾಂ.
ಹೊಸಪೇಟೆ ಕಲ್ಲೋಳ ಎರಡಿಂದ. ಸೊ ಇದೇನಂದರೆ ಒಂದು ವೇಳೆ ಅಲ್ಲಿಂದ ದಾಟ್ಕೊಂತಾರೆ ಕುಮಾರಗಿರಿ ರೋಡಲ್ಲಿ ಹಿಂಗೆಲ್ಲ ಹೋಗಿ ಸ್ವಲ್ಪ ಇಲ್ಲ ಇದೆಲ್ಲ ಇದೆಲ್ಲ ಫಾರೆಸ್ಟ್,
ಇದೆಲ್ಲ ಫಾರೆಸ್ಟು ಹಿಂಗೆ ಗ್ರೀನ್ ಇದೆಲ್ಲ ಫಾರೆಸ್ಟ್.
ಇದೆಲ್ಲ ಫಾರೆಸ್ಟ್, ಅದು ಮೇಲ್ಗಡೆ ಇದಿರೋದು ಮಾತ್ರ ರೋಡ್ ಸರ್.
ಹ್ಞೂ ಹ್ಞೂ
ಇದೆಲ್ಲ ಫಾರೆಸ್ಟ್.
ಈ ಥರ ಎಲ್ಲ ಪ್ರಾಣಿಗೂ ಇರ್ತೈತೆ, ಎಲ್ಲ ಇದಕ್ಕೂ ಮೂಮೆಂಟ್ ಇರುತ್ತೆ, ಸಿಗುತ್ತೆ, ಡೇಟಾ ಸಿಗುತ್ತೆ. ಇದ್ರ ಮೇಲೆ ನಾವು ಅವ್ರಿಗೆ ಹೇಳ್ತಾ ಇರ್ತೀವಿ.
ಅಲ್ಲಿ ಗೊತ್ತಾದ ತಕ್ಷಣ ಲೊಕೇಶನಲ್ಲಿ ಹೋಗಿ ಅನೌನ್ಸ್ ಮಾಡೋದು, ಮತ್ತು ಕ್ಯಾಂಪ್ ನಮ್ಮ ಸ್ಟಾಫ್ ಅಲ್ಲೇ ಇರೋದು, ಅದನ್ನೆಲ್ಲ ಮಾನಿಟರ್ ಮಾಡೋದು, ಅದನ್ನೆಲ್ಲ ಮಾಡ್ತಿರ್ತೀವಿ.
ಹ್ಮ್.